Hi my dear family, welcome and welcome back to my channel. ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಮರದಲ್ಲಿ ಆಗಿದ್ದಂತಹ ರಾಮಫಲ ಹಾಗೂ ಕೆಲವೊಂದು ಚಿಕ್ಕುನ ನಾನು ಕಿತ್ತಿದ್ದೀನಿ. ಹಾಗೂ ಅದು ಅಳಿಲು ಸ್ವಲ್ಪ ಅದಕ್ಕೆ ಗಾಯ ಕೂಡ ಮಾಡಿದೆ. ಹಾಗಾಗಿ ನನಗೆ ಬೆಳಗ್ಗೆನೆ ಸ್ವಲ್ಪ ಮಂಗಳೂರು ಕಡೆ ಹೋಗ್ಲಿಕ್ಕೆ ಇತ್ತು, ಸ್ವಲ್ಪ ಕೆಲಸ ಆಯಿತು. ಹಾಗಾಗಿ ಒಂದು ಪ್ಯಾಕೆಟ್ ಬಿಸ್ಕೆಟ್ ಹಾಗೂ ಬಿಸಿನೀರನ್ನು ಬ್ಯಾಗಲ್ಲಿ ಹಾಕ್ಬಿಟ್ಟು ಮಂಗಳೂರಿಗೆ ಹೊರಡ್ತಾ ಇದ್ದೀನಿ. ನಂದು ಬ್ಯಾಗಿದ್ದು ಫ್ರಂಟ್ ಪಾಕೆಟಲ್ಲಿ ಕ್ಯಾಶ್ ಇದ್ದು, ಏನು ಪರ್ಸ್ ಹಾಗೂ ಆಧಾರ್ ಕಾರ್ಡ್, ಇಯರ್ಫೋನ್ ಎರಡು ಕೂಡ ಫ್ರಂಟ್ ಜಿಪ್ಪಲ್ಲಿಟ್ಟು ನಾನು ಮಂಗಳೂರು ಕಡೆ ಹೊರಡ್ತಾ ಇದ್ದೀನಿ. ಬನ್ನಿ, ಯಾಕೆ ಅಂತ ಹೇಳಿ ನೋಡೋಣ. ಹಾಗೂ ಇದು ನಂದು ಬ್ಯಾಗ್ ನೋಡಿ, ಇದು ಆನ್ಲೈನ್ ಇದು ಪರ್ಚೇಸ್ ಮಾಡಿದಲ್ಲ, ಮಂಗಳೂರಿಂದಲೇ ಫಸ್ಟ್ ಪರ್ಚೇಸ್ ಮಾಡಿದ್ದು. ಹಾಗೂ ಎರಡು ಚಿಂಗಮ್ಸ್ ಇತ್ತು, ಅದನ್ನು ಕೂಡ ಬ್ಯಾಗಲ್ಲಿ ಹಾಕ್ಬಿಟ್ಟು ಮನೆಗೆ ಲಾಕ್ ಮಾಡಿಬಿಟ್ಟು ನಾನು ಹೊರಟೆ. ಎಲ್ಲಿಗೆ ಅಂತ ಹೇಳಿ ನೀವೇ ನೋಡಿ. ನೋಡಿ, ನನಗೆ ಬ್ಲೌಸ್ ಪೀಸ್ ಬೇಕಿತ್ತು, ಬ್ಲೌಸ್ ಮೆಟೀರಿಯಲ್ ಸ್ಟಿಚ್ ಮಾಡೋದಕ್ಕೆ ಅಂತ ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಮಂಗಳೂರಿನ ಫೇಮಸ್ ಫರಾಗ್, ಎಲ್ಲಿ ಟೋಕಿಯೋ ಮಾರ್ಕೆಟ್ ಅಲ್ಲಿದೆ ಫರಾಗ್ ಅಂತ, ಬರೀ ಮೆಟೀರಿಯಲ್ ಶಾಪು, ತುಂಬ ಒಳ್ಳೊಳ್ಳೆ ಕ್ವಾಲಿಟಿ ಮೆಟೀರಿಯಲ್ಸ್ ಇದೆ. ಇದು ನೋಡಿ, ಎಲ್ಲ ಮೆಟೀರಿಯಲ್ಸ್ 100 ರುಪೀಸ್ಗೆ ಅಷ್ಟೇ ಇರೋದು. ಇದನ್ನು ಟೈಲರಿಂಗ್ ಕಲಿಯೋರು ಹಾಗೂ ಮಕ್ಕಳಿಗೆ ಏನಾದರೂ ಡೈಲಿ ಯೂಸ್ ಡ್ರೆಸ್ ಮಾಡುವಂಥ ಏನಾದರೂ ಕ್ರಿಯೇಟಿವಿಟಿ ಇದ್ದವರು ಅಲ್ಲಿಂದ ಆ ರೀತಿ 100 ರುಪೀಸ್ ಇದ್ದೆಲ್ಲ ಎಕ್ಸ್ಟ್ರಾ ಪೀಸಸ್ ಇರುತ್ತೆ, ಅದೆಲ್ಲ ತೆಗೆದು ಪರ್ಚೇಸ್ ಮಾಡಿ ಸ್ಟಿಚ್ ಮಾಡ್ಬೋದು. ಹಾಗೆ ಇಲ್ಲಿ ನೀವು ನೋಡ್ಬೋದು variety of colours, grand stone work, beads work, sequence ಹಾಗೆ ಗ್ರ್ಯಾಂಡ್ ವರ್ಕ್ ಇದ್ದು ಮದುಮಗಳಿಗೆಲ್ಲ ಹಾಕುವಂಥದ್ದು, ಎಂಗೇಜ್ಮೆಂಟ್, ಮೆಹಂದಿ ಫಂಕ್ಷನ್ಸ್ ಹಾಗೂ ಮದುವೆಗೆ ಇದರಲ್ಲಿ ಒಳ್ಳೆ ಗ್ರ್ಯಾಂಡ್ ಗೌನ್ಸ್ ಹಾಗೂ ಏನು ಲೆಹೆಂಗಾಸ್ ಎಲ್ಲ ಸ್ಟಿಚ್ ಮಾಡ್ಬೋದು. ಒಳ್ಳೆ ಕಲರ್ಸ್ ಇದೆ, ಒಳ್ಳೆ ಕಲರ್ ಕಾಂಬಿನೇಷನ್ ಕೂಡ ಇದೆ, ನೋಡ್ಬೋದು ನೀವು. ಒಂದಕ್ಕಿಂತ ಒಂದು ತುಂಬಾನೇ ಚೆನ್ನಾಗಿದೆ. ಫರಾಗಿಗೆ ತುಂಬಾ ಜನ ಹೋಗ್ತಾರೆ. ಮಂಗಳೂರು ಕಡೆ ಹೋದ್ರೆ ಅಲ್ಲಿಂದಲೇ ಜಾಸ್ತಿ ಜನ ಪರ್ಚೇಸ್ ಮಾಡೋದು. ನಾನು ಯಾವಾಗಲೂ ರಶ್ ಇರುತ್ತೆ ಅಲ್ಲಿ. ಇದು ನೋಡಿ ಆರ್ಗನ್ಸಾ ಮೆಟೀರಿಯಲ್ಸ್, ಇದರಲ್ಲಿ ಒಳ್ಳೆ ಫ್ಲೇರ್ ಆಗಿರೋ ಸ್ಕರ್ಟ್ ಹಾಗೂ ಫ್ರಾಕ್ಸ್ ಎಲ್ಲ ಮಾಡ್ಬೋದು. ಹಾಗೂ ಸಲ್ವಾರ್ ಸೂಟ್ ಕೂಡ ಪರ್ಚೇಸ್ ಮಾಡ್ಬೋದು. ಸಲ್ವಾರ್ ಟಾಪ್ ಮಾಡಿ ಅದಕ್ಕೆ ಹ್ಯಾಂಡ್ ವರ್ಕ್, ಆರಿ ವರ್ಕ್ ಎಲ್ಲ ಮಾಡಿದ್ವಂತೂ ತುಂಬಾನೇ ಗ್ರ್ಯಾಂಡ್ ಕಾಣುತ್ತೆ. ಮತ್ತೆ ಮಕ್ಕಳಿಗೆ ಫ್ರಾಕ್ ಅಲ್ಲಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದು ಕೂಡ ನೋಡಿ, ಇದೊಂದು ಮೆಟೀರಿಯಲ್, ನಾವು ಟಾಪ್ಸ್, ವೆಸ್ಟರ್ನ್ ಟಾಪ್ಸ್ ಎಲ್ಲ ಸ್ಟಿಚ್ ಮಾಡ್ಬೋದು, ಆ ರೀತಿ ಇದೆ. ಹಾಗೂ ಇದು ಅವರು ಫೈನಲ್ ಆಗಿ ಕಟ್ ಪೀಸ್ ಅಂದ್ರೆ 30 ರುಪೀಸ್ಗೆ ಒಂದು ಪೀಸ್. ನಾವು ಯಾವ್ದು ಕಲರ್ಸ್ ಬೇಕು ನಾವು ಪಿಕ್ ಮಾಡುದು. ಒಂದು ಇದಕ್ಕೆ ಒಂದು ಕಟ್ಟಿಗೆ ಅದು 30 ರುಪೀಸ್ ಆಗಿರುತ್ತೆ. ಅದು ಕೂಡ ಹಾಗೆ ಟೈಲರಿಂಗ್ ಕಲಿಯುವವರಿಗೆಲ್ಲ ತುಂಬಾನೇ ಯೂಸ್ ಆಗುತ್ತೆ. ಬ್ಲೌಸ್ ಸ್ಟಿಚ್ ಮಾಡ್ಬೋದು, ಮಕ್ಕಳಿಗೆ ಡೈಲಿ ಯೂಸ್ ಸ್ಟಿಚ್ ಕೂಡ ಮಾಡ್ಬೋದು. ಇಲ್ಲಿ ನೋಡಿ, ತುಂಬಾನೇ ಒಳ್ಳೊಳ್ಳೆ ಡಿಸೈನ್ಸ್ ಇರುವ ಲೇಸಸ್ ಇದೆ, ಬಾರ್ಡರ್ಸ್ ಇದೆ, ಹಾಗೂ ಜುಮ್ಕಾಸ್, ಏನೆಲ್ಲ ಒಂದು ಸ್ಯಾರಿ ಹಾಗೂ ಡ್ರೆಸ್ಸಸ್ ಕ್ರಿಯೇಟ್ ಮಾಡೋದಕ್ಕೆ ಬೇಕಾ ಆ ಥರದ್ದು ಎಲ್ಲ ರೀತಿಯ ಐಟಮ್ಸ್ ಕೂಡ ಅಲ್ಲಿದೆ. ಇದು ನೋಡಿ ಸ್ಕಾರ್ಫ್ ಅಂದರೆ ಶಾಲ್, ತುಂಬ ಕಲರ್ಸಲ್ಲಿದೆ. ನಮ್ಮದು ಯಾವುದು ನಮಗೆ ಮ್ಯಾಚಿಂಗ್ ಬೇಕೋ ಆ ಕಲರ್ಸಲ್ಲಿ ನಾವು ಪರ್ಚೇಸ್ ಮಾಡ್ಬೋದು. ಒಳ್ಳೆ ಕ್ವಾಲಿಟಿ ಕೂಡ ಒಳ್ಳೇದುಂಟು. 100 ರುಪೀಸ್ ಅದು ಒಂದು ಪೀಸ್ಗೆ. ಹಾಗೂ ಬಾರ್ಡರ್ಸ್ ನೋಡಿ ತುಂಬಾ ವರ್ಕ್ ಇದು ಕೂಡ ಇದೆ, ಸಿಂಪ್ಲಿ ಕೂಡ ಇದೆ, ಮತ್ತು ಕ್ಲೋತ್ ಇದು ಕೂಡ ಇದೆ, ಪರ್ಲ್ ಬೀಡ್ಸ್ ಇದು ಕೂಡ ಗ್ರ್ಯಾಂಡ್ ವರ್ಕ್ಸ್ ಕೂಡ ಇದೆ. ಲಟ್ಕನ್ಸ್, ವೆರೈಟಿ ಆಫ್ ಕಲೆಕ್ಷನ್ಸ್ ಲಟ್ಕನ್ಸ್ ಹಾಗೂ ಗ್ರ್ಯಾಂಡ್ ಶಾಲ್ ನೋಡಿ. ಇದು ನಾವು ಪ್ಲೇನ್ ಡ್ರೆಸ್ ಸ್ಟಿಚ್ ಮಾಡಿಬಿಟ್ಟು ಆ ಥರದ್ದು ಗ್ರ್ಯಾಂಡ್ ಶಾಲ್ ಹಾಕಿದ್ರು ತುಂಬಾನೇ ಪಾರ್ಟಿ ವೇರ್ ಡ್ರೆಸ್ ನಾವೇ ಸೆಟ್ ಮಾಡ್ಬೋದು. ಈ ಕಡೆ ಗೋಲ್ಡನ್ ಕಲರ್, ವೈಟ್ ಕಲರ್ ನಮಗೆ ಬೇಕಿದ್ರೆ ಅಲ್ಲಿ ಪರ್ಚೇಸ್ ಮಾಡ್ಬೋದು. ಹಾಗೆ ನಾನು ಪರ್ಚೇಸ್ ಮಾಡಿದರೆ ಎದುರುಗಡೆನೆ ನಮ್ಮ ನೆಚ್ಚಿನ ಐಡಿಯಲ್ ಐಸ್ ಕ್ರೀಮ್ ಇದೆ. ಹಾಗಾಗಿ ಅಲ್ಲಿ ಹೋಗಿ ನಾನೊಂದು ಐಸ್ ಕ್ರೀಮ್ ತಿಂದೆ. ನಂದು ಫೇವ್ರೇಟ್ ಅಂದರೆ ಸ್ಪೆಷಲ್ ಗಡ್ಬಡ್. ಸ್ಪೆಷಲ್ ಗಡ್ಬಡ್ ನಾರ್ಮಲ್ ಗಡ್ಬಡ್ಗಿಂತ ತುಂಬಾ ಟೇಸ್ಟಿಯಾಗಿದೆ. ಅದರಲ್ಲಿ ಸ್ಟ್ರಾಬೆರಿ ಫ್ಲೇವರ್ ಇದು ಜೆಲ್ ಇದೆಯಲ್ಲ, ಜೆಲ್ ಫ್ರೂಟ್ಸ್ ಹಾಗೂ ಐಸ್ ಕ್ರೀಮನ್ನು ಒಟ್ಟಿಗೆ ತಿನ್ನಬೇಕು, ತುಂಬಾ ಸಖತ್ತಾಗಿದೆ. ಯಾರಿಗೆ ಯಾವುದು ಫ್ಲೇವರ್ ಇಷ್ಟ, ಯಾವುದು ಐಸ್ ಕ್ರೀಮ್ ಇಷ್ಟ ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ಫರಾಗಿಗೆ ಯಾರೆಲ್ಲ ಹೋಗಿದ್ದೀರಾ, ಅಲ್ಲಿಗೆ ಪರ್ಚೇಸ್ ಮಾಡಲಿಕ್ಕೆ ಹೋಗ್ತೀರಾ, ಯಾವುದೆಲ್ಲ ಪರ್ಚೇಸ್ ಮಾಡಿದ್ದೀರಾ, ಯಾವಾಗ ಹೋಗಿದ್ದೀರಾ, ಆ ರೀತಿ ವಿಷಯಗಳನ್ನು ಕೂಡ ನನ್ನ ಜೊತೆ ಹಂಚಿ. ಹಾಗೂ ನಾನೊಂದು ಕ್ಯಾರೆಟ್ ಹಲ್ವಾ ಕೂಡ ತಗೊಂಡೆ, ಬಿಸಿ ಬಿಸಿಯಾಗಿತ್ತು ಕ್ಯಾರೆಟ್ ಹಲ್ವಾ. ಇದಕ್ಕೆ ವಿತ್ ವೆನಿಲಾ ಐಸ್ ಕ್ರೀಮ್ ಕೂಡ ಬರುತ್ತೆ. ನಾನು ಐಸ್ ಕ್ರೀಮ್ ಆಲ್ರೆಡಿ ತಿಂದಿದ್ರಿಂದ ಜಸ್ಟ್ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ ಹೇಳಿ ನಾನು ತಗೊಂಡೆ. ನಾನು ಮನೆಯಲ್ಲೇ ಮಾಡ್ತೀನಿ ಜಾಸ್ತಿಯಾಗಿ, ಅಲ್ಲಿ ಕಾಣುವಾಗ ಆಸೆಗೊಂದು ತಗೊಂಡ್ಬಿಟ್ಟೆ. ಹಾಗೆ ಅಲ್ಲಿಂದ ಸೀದಾ ನಾನು ಮನೆಗೆ ಹೊರಟೆ, ಮನೆ ಕಡೆ ಬಂದುಬಿಟ್ಟೆ. ಪ್ಲೀಸ್ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಇದು ನಂದು ವ್ಲಾಗ್ ಚಾನಲ್ ಕೂಡ ಇದೆ, ಹಾಗೆ ನಂದು ಮನಿ ಸೇವಿಂಗ್ಸ್ ಕೂಡ ಇದೆ. ಎಲ್ಲ ವೀಡಿಯೋಸ್ಗಳನ್ನು ಕೂಡ ನೀವು ನೋಡಬೇಕು. ಹಾಗೂ ಅಲ್ಲಿಂದ ಸ್ಟೇಟ್ ಬ್ಯಾಂಕಿಂದ ಬರುವಾಗ ನಾನು ಮಕ್ಕಳಿಗೆ ಸ್ವಲ್ಪ ಫ್ರೂಟ್ಸ್ ತಗೊಂಡು ಬಂದೆ. ಲಾಂಗನ್ ನನ್ನ ಮಗಳಿಗೆ ಅಂತೂ, ಸಣ್ಣ ಮಗಳಿಗೆ ಅಂತ ನನ್ನ ಮೂರು ಮಕ್ಕಳಿಗೆ ತುಂಬಾ ಇಷ್ಟ ಅದು. ಅವರು ಅದನ್ನು ಲಿಚ್ಚಿ ಅಂತ, ನನ್ನ ಮಗಳು ಸಣ್ಣವಳು ಲಿಚ್ಚಿ ಅಂತ ಹೇಳ್ತಾಳೆ, ಅದರ ಹೆಸರು ಲಾಂಗನ್. ಹಾಗೂ ಸೀತಾಫಲ, ಇದು ಇವಾಗ ಸೀಸನಲ್ ಫ್ರೂಟ್ ಆಗಿರೋದ್ರಿಂದ ನಾನು ತಗೊಂಡು ಬಂದೆ, ಸ್ವಲ್ಪ ಕಡಿಮೆ ರೇಟಿಗೆ ಸಿಕ್ತು. ಹಾಗಾಗಿ ಮತ್ತು ಬಾಳೆಹಣ್ಣು ಕೂಡ ತಗೊಂಡು ಬಂದೆ. ಇದು ಮೂರು ಫ್ರೂಟ್ಸನ್ನು ಕೂಡ ನಾನು ಮನೆಗೆ ತಗೊಂಡು ಬಂದೆ, ಮಕ್ಕಳಿಗೆ ಸ್ನ್ಯಾಕ್ಸ್ಗೆ ಸ್ಕೂಲ್ಗೆಲ್ಲ ಕೊಡುವಾಗ ಬೇಕಲ್ಲ, ಕೊಡುವುದಕ್ಕೆ ಬೇಕಾಗುತ್ತೆ ಅಂತ ಹೇಳಿ ನಾನು ತಗೊಂಡು ಬಂದೆ. ಈ ರೀತಿಯ ಬಾಳೆಹಣ್ಣು ಮೊದಲು ಎಲ್ಲ ಕೆಲವು ವರ್ಷಗಳ ಹಿಂದೆ ನನಗೆ ಫುಟ್ಪಾತಲ್ಲೆಲ್ಲ ಸಿಗ್ತಿರ್ಲಿಲ್ಲ, ಇವಾಗ ಎಲ್ಲೆಂದರಲ್ಲಿ ಕೂಡ ಇದೆ. ಮೊದಲೆಲ್ಲ ಮಾಲ್ಗಳಲ್ಲಿ ಮಾತ್ರ ಸಿಗ್ತಾ ಇತ್ತು. ನನಗೆ ಇದು ತುಂಬಾನೇ ಇಷ್ಟ. ಈ ಬಾಳೆಹಣ್ಣಿಂದ ಏನು ಜ್ಯೂಸ್ ಮಾಡಿ ಕುಡಿದ್ರೆ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಹಾಗೆ ಸಂಜೆ ಆಗುವಾಗ ನನ್ನ ಮಗನಿಗೆ ನೆಕ್ಸ್ಟ್ ಡೇ ಸ್ಕೂಲಲ್ಲಿ ಸೈನ್ಸ್ ಮಾಡೆಲ್ ಇತ್ತಂತೆ, ಹಾಗಾಗಿ ಅದಕ್ಕೆ ಕೆಲವೊಂದು ವಸ್ತುಗಳೆಲ್ಲ ಬೇಕಿತ್ತು. ಅದಕ್ಕಾಗಿ ನಾನು ಪುನಃ ಅವನನ್ನು ಕರ್ಕೊಂಡು ಬೆಳ್ತಂಗಡಿ ಕಡೆ ಹೊರಟೆ. ಇದು ಬೆಳ್ತಂಗಡಿ ಕಡೆಯವರಿಗೆ ಗೊತ್ತಿರ್ಬೋದು, ಅನುಗ್ರಹ ಬಿಲ್ಡಿಂಗಲ್ಲಿ ಅನುಗ್ರಹ ಬುಕ್ ಶಾಪ್. ಇದರಲ್ಲಿ ಬುಕ್ಸ್ ಮಾತ್ರ ಅಲ್ಲ, ನಮಗೆ ಬೇಕಾಗಿರುವಂಥ ಕ್ರಾಫ್ಟ್ ಐಟಮ್ ಆಗಿರ್ಬೋದು, ಬುಕ್ಸ್, ಮನೆಗೆ ಬೇಕಾಗಿರುವಂಥ ಏನು ಮಕ್ಕಳಿಗೆ ನೀರು ಕುಡಿಯುವಂಥ ಮಿಲ್ಟನ್ ಅವ್ರದ್ದು ಬಾಟಲ್ಸ್, ಒಳ್ಳೊಳ್ಳೆ ಡಿಸೈನ್ಸ್, ಫ್ಯಾನ್ಸಿ ಬಾಟಲ್ಸ್ ಕೂಡ ಇದೆ. ಹಾಗೂ ಮಕ್ಕಳಿದ್ದು ಸ್ಕೂಲಿದು ಎಲ್ಲ ಐಟಮ್ಸ್ ಕೂಡ ಇಲ್ಲಿದೆ, ನೋಡ್ಬೋದು ನೀವು. ನಾವು ಸಣ್ಣವರಿರುವಾಗ ನಮಗೆ ಗೊತ್ತಿರೋದು ನಟರಾಜ್ ಪೆನ್ಸಿಲ್ ಮಾತ್ರ. ಇವಾಗ ನೋಡಿ ಪೆನ್ಸಿಲ್ಸ್ಗೆ, ಲೆಡ್ ಪೆನ್ಸಿಲ್ಸ್ಗೆ ಯಾವ ಥರ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದಾರೆ ಮೇಲ್ಗಡೆ ಗೊಂಬೆ ಎಲ್ಲ. ನಾವು ಸಣ್ಣವರಿರುವಾಗ ನಾವು ಕಂಡೇ ಇಲ್ಲ ಈ ಥರದ್ದೆಲ್ಲ. ಈಗಿನ ಮಕ್ಕಳಿಗೆ ಅಂತೂ ಎಲ್ಲ ರೀತಿಯದ್ದು, ಎಲ್ಲ ರೀತಿಯ ಸವಲತ್ತು ಕೂಡ ಇದೆ, ಎಲ್ಲ ರೀತಿಯ ಅವರಿಗೆ ಬೇಕಾಗಿರುವಂಥ ಅವರ ಇಷ್ಟದ ಪ್ರಕಾರದ ಐಟಮ್ಸ್ ಕೂಡ ಇದೆ. ಆ ಟೈಲರಿಂಗ್ ಐಟಮ್ಸ್ ಕೂಡ ಇಲ್ಲಿ ಉಂಟು, ಲೇಸಸ್ ಮತ್ತೆ ಸಿಲ್ಕ್ ಥ್ರೆಡ್, ಏನು ಉಲ್ಲನ್ಸ್, ಆ ಥರದ್ದೆಲ್ಲ ಬೀಡ್ಸ್ ಕೂಡ ಆ ಥರದ್ದೆಲ್ಲ ಇದೆ. ಇಲ್ಲಿ ನೋಡಿ ಮಕ್ಕಳದ್ದು ಇದು ಕಲರಿಂಗ್ ಕಿಟ್, ಕಲರ್ ಬುಕ್, ಅದಕ್ಕೆ ಬೇಕಾಗಿರುವಂಥ ಪೆನ್ಸಿಲ್, ಸ್ಕೇಲ್, ಎಕ್ಸೆಟ್ರಾ ಎಕ್ಸೆಟ್ರಾ ಎಲ್ಲ ಅದೊಂದು ಬ್ಯಾಗಲ್ಲಿ ಇದೆ. ಮಕ್ಕಳಿಗೆ ಏನಾದರೂ ಬರ್ಡೇಯ ಇಲ್ಲ ಫ್ರೆಂಡ್ಸ್ ಬರ್ಡೇ ಯಾರ್ದಾದ್ರೂ ಮಕ್ಕಳಿಗೆ ಗಿಫ್ಟ್ ಕೊಡೋದಾದ್ರೆ ಅದು ತುಂಬಾನೇ ಒಳ್ಳೆ ಗಿಫ್ಟ್ ಅಂತ ಹೇಳ್ಬೋದು. ಹಾಗೆ ಕ್ಲಾಕ್ಸ್ ಕೂಡ ಇದೆ ನೋಡಿ. ಅಂದ್ರೆ ಅಲಾರಾಮ್, ಇವಾಗ ಅಲಾರಾಮ್ ಯೂಸ್ ಮಾಡೋದು ಕಡಿಮೆ, ಎಲ್ಲರೂ ಮೊಬೈಲಲ್ಲೇ ಅಲಾರಾಮ್ ಇಟ್ಟು ಎದ್ದೇಳ್ತಾರೆ. ಆದ್ರೆ ಮೊಬೈಲ್ಗಿಂತ ಒಳ್ಳೇದು ಇದೇ ರೀತಿ ಅಲಾರಾಮ್ ಆಗಿರುತ್ತೆ. ಹಾಗೂ ನನ್ನ ಮಗಳಿಗೆ ಒಂದು ಕಂಪಾಸ್ ಬಾಕ್ಸ್ ಬೇಕಿತ್ತು, ಸಣ್ಣವಳಿಗೆ. ಅವಳದು ಕಂಪಾಸ್ ಬಾಕ್ಸ್ ಕಟ್ಟಾಗಿದೆ ಅಂತ ಹೇಳಿ ನನ್ನ ಹತ್ರ ಕಂಪ್ಲೇಂಟ್ ಮಾಡ್ತಿದ್ಲು. ಯಾರೋ ಒಬ್ಳು ಸ್ಕೂಲಿದ್ದು ಹುಡುಗಿ ಕಟ್ ಮಾಡಿದ್ದಾಳೆ, ನಂದದು ಕಟ್ಟಾಗಿದೆ, ನನಗೆ ಹೊಸದು ಬೇಕು ಅಂತ ಹೇಳಿ ಹಠ ಮಾಡ್ತಿದ್ಲು. ಹಾಗಾಗಿ ಅವಳಿಗೆ ಒಂದು ಸಿಂಪಲ್ ಆಗಿರುವಂಥದ್ದು ಒಂದು ಕಂಪಾಸ್ ಬಾಕ್ಸ್ ತಗೊಂಡೆ. ನೋಡಿ ಇಲ್ಲಿ ಬಾಟಲ್ಸ್ ನೋಡಿ, ಮಿಲ್ಟನ್ ಅವ್ರದ್ದು ತುಂಬ ಒಳ್ಳೆ ಕ್ವಾಲಿಟಿ ಕೂಡ ಹಾಗೂ ಫ್ಯಾನ್ಸಿ ಕಲರಲ್ಲಿ ಇರುತ್ತೆ. ಸ್ನ್ಯಾಕ್ಸ್ ಬಾಕ್ಸ್, ವಾಟರ್ ಬಾಟಲ್ ಎಲ್ಲ ಇದೆ, ಕಂಪಾಸ್ ಬಾಕ್ಸಸ್, ಸಣ್ಣ ಮಕ್ಕಳದು ವಾಟರ್ ಬಾಟಲ್ಸ್ ಕೂಡ ಇದೆ, ಬ್ರಷ್. ಬೆಳ್ತಂಗಡಿ ಕಡೆಯವರು ಯಾರಾದರೂ ಈ ಕಡೆ ಬಂದಿದ್ರೆ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ನೀವು ಹೋಗ್ತಾ ಇರ್ತೀರಂತ. ಪರ್ಚೇಸ್ ಮಾಡೋದಕ್ಕಿಂತ ಅಲ್ಲಿ ಹೋಗಿ ನೋಡೋದೇ ಒಂದು ಚಂದ. ಟಾಯ್ಸ್ ಕೂಡ ಉಂಟು, ಎಲ್ಲ ಬೇಕಾಗಿರೋ ಐಟಮ್ ಉಂಟು. ನಾವು ಒಂದು ವಸ್ತುವಿಗೆ ಹೋದ್ರೆ ಅಲ್ಲಿಂದ ಒಂದು 4 ವಸ್ತು ತಗೊಂಡು ಬರ್ಬೇಕಾಗತ್ತೆ, ಅಷ್ಟು ಇಷ್ಟ ಆಗುತ್ತೆ. ಫ್ರೇಮ್ ಕೂಡ ಇದೆ ಫೋಟೋಸ್ದು. ಇವಾಗ ಟ್ರೆಂಡ್ ಫ್ರೇಮ್ ಹಾಕುವುದು. ಆ್ಯನಿವರ್ಸರಿಗೆಲ್ಲ ಪಿಂಟ್ರೆಸ್ಟಲ್ಲಿ ಫೋಟೋ ಎಡಿಟ್ ಮಾಡಿ ಫ್ರೇಮ್ಗೆ ಹಾಕಿ ಕೊಡ್ತಾರೆ. ಇವಾಗ ಟ್ರೆಂಡ್ ಆಗಿದೆ ಅದು, ಹಾಗಾಗಿ ಫ್ರೇಮ್ ಕೂಡ ಉಂಟು.
ನೋಡಿ, ಫ್ಲವರ್ ಪಾಟ್, ಶೋ ಪೀಸಸ್ ಎಲ್ಲ ಇದು. ಬ್ಯಾಗ್ಸ್ ಇದೆ ಹಾಗೂ ಟಿಫಿನ್ ಬ್ಯಾಗ್ ಕೂಡ ಇದೆ ನಮಗೆ. ನಾನು ಅಲ್ಲಿಂದಲೇ tiffin bag already 2 years back ಅಲ್ಲಿಂದಲೇ ಪರ್ಚೇಸ್ ಮಾಡಿದ್ದೆ. ಒಳ್ಳೆ ಕ್ವಾಲಿಟಿ, ಇವಾಗ ಕೂಡ ಏನೂ ಆಗಿಲ್ಲ. ಸ್ಲೇಟಿದ್ದು ರಾಶಿಯೇ ಇದೆ, ಒಳ್ಳೆ ಕ್ವಾಲಿಟಿದ್ದು ಕೂಡ. ಅದು ಕೂಡ ಬುಕ್ಸಸ್ ನೋಡಿ, ನಮಗೆ ಬೇಕಾಗಿರುವಂಥ ಸ್ಕೂಲ್ಗೆ ಮಕ್ಕಳಿಗೆ ಬುಕ್ಸ್, ಕಾಪಿ ಬುಕ್ಕು, ಎಲ್ಲ ಬುಕ್ಸ್ ಐಟಮ್ ಕೂಡ ಅಲ್ಲಿದೆ. ಸಣ್ಣ ಸಣ್ಣ ವಾಟರ್ ಬಾಟಲ್ ನೋಡಿ ಮಕ್ಕಳಿಗೆ. ನನ್ನ ಮಗಳೇನಾದರೂ ಬಂದಿದ್ದಿದ್ರೆ ಅವಳು ಅದನ್ನು ತಗೊಳ್ತಿದ್ರು, ಗಲಾಟೆ ಮಾಡಿ. ಆದರೂ ಅವಳನ್ನು ಕರ್ಕೊಂಡು ಬರಲಿಲ್ಲ, ನಾನು ಮಗ ಮಾತ್ರ ಬಂದಿದ್ವಿ ಇಬ್ಬರೇ. ಕಲರಿಂಗ್ ಕೊಡೋ ಬುಕ್ಸು ಕೂಡ ಇದೆ, ನಂಬರ್ಸ್ ಇದ್ದು, ಮತ್ತು ಬಾಡಿ ಪಾರ್ಟ್ಸ್ ಇದ್ದು, ಆ ರೀತಿ ಎಲ್ಲ ಬುಕ್ಸ್ ಇದೆ. ಮಕ್ಕಳಿಗೆ ಬೇಸಿಕ್ ಕಲಿಯುವಂಥ ಬುಕ್ ಇದೆ. ಎಕ್ಸಾಮ್ ಇದು ಕಾರ್ಡ್ಬೋರ್ಡ್ ಕೂಡ ಇದೆ. ಕಲರ್ಸ್ ನೋಡಿ, ಆಕ್ರಿಲಿಕ್ ಕಲರ್ಸ್ ಪೇಂಟಿಂಗ್ ಮಾಡುವಂಥದ್ದು, ಕ್ರಾಫ್ಟ್ ಮಾಡುವವರಿಗೆಲ್ಲ ಇಲ್ಲಿ ಐಟಮ್ಸ್ ಎಲ್ಲ ಇದೆ. ಹಾಗೂ ಇದು ಜೆಂಟ್ಸ್ ಪರ್ಸ್ ಕೂಡ ಇಲ್ಲಿದೆ. ತುಂಬ ಕಲೆಕ್ಷನ್ಸ್ ಇದೆ ಪರ್ಸ್ ಇದ್ದು, ಒಂದೆರಡು ಇರುವುದಲ್ಲ, ಯಾವುದೇ ಐಟಮ್ ಇದ್ರೂ ಅದರದ್ದು ರಾಶಿಯೇ ಇರುತ್ತೆ. ಇದೆಲ್ಲ ಕತೆ ಬುಕ್ಸ್ಗಳು, ಕತೆ ಬುಕ್ಸ್ ಇದೆ, ನೀತಿ ಕತೆಗಳು, ಜನಪದ ಹಾಡುಗಳು, ಅದೇ ರೀತಿ ತುಂಬ ಪುಸ್ತಕ ಇದೆ ಮಕ್ಕಳಿಗೆ. ನೀತಿ ಕತೆಗಳು ನೋಡಿ. ಮಕ್ಕಳಿಗೆ ಮೊಬೈಲ್ ನೋಡೋದಕ್ಕಿಂತ ಒಂದೆರಡು ಬುಕ್ಸ್ ತಗೊಂಡು ಬಂದು ಕೊಟ್ಟು ಓದಿ ಅಂತ ಹೇಳಿದರೆ ಅವರಿಗೆ ಕೂಡ ಒಂದು ಸ್ವಲ್ಪ ಜ್ಞಾನ ಬರುತ್ತೆ. ದೇಶ ವಿದೇಶ ಕತೆಗಳು, ಅದರಲ್ಲಿ ಒಂದು ಸ್ವಲ್ಪ ನಾಲೆಜ್ ಆದರೂ ಬರುತ್ತೆ. ಇದಂತೂ ನಮ್ಮದು ಮಕ್ಕಳ ಏಜಲ್ಲಿ ಅದೊಂದು ಫೇವ್ರೆಟ್, ಅಕ್ಬರ್ ಬೀರಬಲ್ಲನ ಕತೆಗಳು. ಇವಾಗಿನ ಮಕ್ಕಳು ಪುಸ್ತಕಗಳು ಓದುವುದೇ ಕಡಿಮೆ ಆಗಿದೆ. ನಾವು ಮುಂಚೆ ಏನು ಸುಧಾ, ಬಾಲಮಂಗಲ, ಮಂಗಲ ಬುಕ್ಕು ಆ ಥರದ್ದೆಲ್ಲ ತುಂಬಾ ಬುಕ್ಸ್ ಓದ್ತಿದ್ವಿ. ಇವಾಗೆಲ್ಲ ಕೆಲವೊಂದು ಹೆಸರು ಕೂಡ ಮರ್ತೋಗಿದೆ. ಮೈಲಾಂಜಿ ಆ ಥರ ತುಂಬ ಬುಕ್ಸ್ ಓದ್ತಿದ್ವಿ, ಪೇಪರ್ಸ್ ಓದ್ತಿದ್ವಿ. ಇವಾಗ ಪೇಪರ್, ನ್ಯೂಸ್ ಪೇಪರೆಲ್ಲ ಕಾಣಲಿಕ್ಕೆ ಇಲ್ಲ. ಇವಾಗಿನ ಮಕ್ಕಳು ನೋಡಿದ್ದೇ ಕಡಿಮೆ ಅಂತ ಅನಿಸುತ್ತೆ. ಇವಾಗ ಎಲ್ಲ ಮೊಬೈಲಲ್ಲಿ ಆಗಿರೋದ್ರಿಂದ. ಅದೇ ರೀತಿ ಮಕ್ಕಳಿಗೆ ಹುಷಾರಿಲ್ಲದೆ ಕೂಡ ಆಗುತ್ತೆ ಮೊಬೈಲ್ ನೋಡಿ ನೋಡಿ. ಈ ಥರ ಅಲ್ಲಿಂದ ಅಂತ ಎಲ್ಲಿಂದಾದರೂ ಮಕ್ಕಳಿಗೆ ಅಜ್ಜಿ ಕತೆಗಳು ಆ ಥರದ್ದು ಬುಕ್ಸು ತಂದು ಕೊಟ್ಟರೆ, ಒತ್ತಾಯ ಮಾಡಿ ನಾವು ಒಂದು ಸ್ಟೋರಿ ಓದಿಸಿದ್ರೆ ಮತ್ತೆ ಅವರಿಗೆ ಅದೊಂದು ಇಂಟ್ರೆಸ್ಟ್ ಆಗುತ್ತೆ. ಮತ್ತೆ ಅವರೇ ಮತ್ತೆ ಡೈಲಿ ರೊಟೀನ್ ಮಾಡ್ತಾರೆ ಓದೋದಕ್ಕೆ. ನಾವೇ ತಂದು ಕೊಡಬೇಕು, ನಾವೇ ಪ್ರಾಕ್ಟೀಸ್ ಮಾಡಿಸ್ಬೇಕು. ಇಲ್ಲಿ ನೋಡಿ, ನಮ್ಮದು ಸ್ಕೂಲ್ ಡೇಸ್ ಇದು ಹಾಜರಿ ಪುಸ್ತಕ ಥರ ಇದೆ ದೊಡ್ಡದು, ಎಲ್ಲ ಎಂಟ್ರಿ ಮಾಡೋ ಪುಸ್ತಕ. ಇದು ಮಕ್ಕಳಿದು ಕ್ಲೇ ಅಂತ ಹೇಳ್ತಾರಲ್ಲ, ಕ್ಲೇ ಕ್ಯೂಬ್, ಮಕ್ಕಳದ್ದು ಆಟ ಆಡೋದು ಅಂದರೆ ಮೈಂಡ್ ವರ್ಕ್ ಮಾಡುವಂಥ ಐಟಮ್. ಮತ್ತು ಅದು ಮೇಲಿದ್ದು ಕುರಾನ್ ಬುಕ್ಸ್ ಇಡುವಂಥ ಸ್ಟ್ಯಾಂಡ್.
ಕಲರ್ ಮಿಕ್ಸಿಂಗ್ ಇದ್ದು ಬಟರ್ಫ್ಲೈ ಶೇಪಲ್ಲಿ. ಗ್ಲೂ ಗನ್, ಕ್ರಾಫ್ಟಿಗೆ ಬೇಕಾಗಿರುವಂಥ ಐಟಮ್ಸ್ ಎಲ್ಲ ಇಲ್ಲಿದೆ. ಕ್ರಾಫ್ಟ್ ಅಂತಲ್ಲ, ನಮಗೆ ಏನು ಸ್ಕೂಲಿಗೆ ಬೇಕಾಗಿರುವಂಥ ಐಟಮ್ ಎಲ್ಲಾನು ಇಲ್ಲಿದೆ. ನೋಡಿ ಪಿನ್ಸ್ ನೋಡಿ, ಸ್ಟಿಕ್ ಮಾಡಿ ಪೇಪರನ್ನೆಲ್ಲ ಸ್ಟಿಕ್ ಮಾಡುವಂಥ ಪಿನ್ಸ್ ಇದು, ಪ್ಲೇನ್ ಪಿನ್ಸ್ ತುಂಬ ಇದೆ ಅದರಲ್ಲಿ. ಅದಕ್ಕೇನು 60 ರೂಪಾಯಿ ಏನೋ ಇದೆ. ಕ್ವಾಲಿಟಿ ವೈಸ್ ಕೂಡ ತುಂಬಾ ಚೆನ್ನಾಗಿದೆ. ಅದರದ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಸಣ್ಣದು. ಬೆಳ್ತಂಗಡಿ ಇದು ಫೇಮಸ್ ಅಂತ ಹೇಳ್ಬೋದು, ಅನುಗ್ರಹ ಬುಕ್ ಕಂಪನಿದು. ನಾನು ಅವಾಗ ಅವಾಗ ಬರ್ತಾ ಇರ್ತೀನಿ. ಮಕ್ಕಳಿಗೆ ಏನಾದರೂ ಸ್ಕೂಲಿದ ಐಟಮ್ ಬೇಕಿದ್ರೆ ನಾನು ಅಲ್ಲಿಗೆ ಹೋಗುದು ಜಾಸ್ತಿಯಾಗಿ. ಟೈಮ್ ಇಲ್ಲ ಅಂದರೆ ಮಾತ್ರ ಮನೆ ಹತ್ರದಿಂದ ಅರ್ಜೆಂಟಿಗೆ ತಗೊಳ್ತೀನಿ. ಇಲ್ಲ ಅಂದರೆ ಸ್ಕೂಲ್ ಸ್ಟಾರ್ಟಿಂಗ್ ಟೈಮಲ್ಲಿ ಮಕ್ಕಳಿಗೆ ಬೇಕಾಗಿರುವಂಥ ಕಂಪಾಸ್ ಬಾಕ್ಸ್ ಆಗಿರ್ಬೋದು, ಪೆನ್, ಪೆನ್ಸಿಲ್ ಅದೆಲ್ಲ ಅಲ್ಲೇ ಪರ್ಚೇಸ್ ಮಾಡೋದು. ಇದು ನೋಡಿ ಹೇರ್ ಸ್ಟೈಲ್ ಇದು ಬುಕ್ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ಹೇರ್ ಸ್ಟೈಲ್ ಕಲೀಲಿಕ್ಕೆ ಇಂಟ್ರೆಸ್ಟ್ ಇರುವವರು ಈ ಬುಕ್ಕನ್ನು ಪರ್ಚೇಸ್ ಮಾಡಿ ಸ್ಟೆಪ್ ಬೈ ಸ್ಟೆಪ್ ನೋಡಿ ಕಲಿಬೋದು. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಹೇರ್ ಸ್ಟೈಲ್ ಮಾಡಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತಾರೆ ಯಾವ ರೀತಿ ಹೇರ್ ಸ್ಟೈಲ್ ಮಾಡಬೇಕು ಅಂತ ಹೇಳಿ. ನಾನು ಸ್ಕೂಲ್ ಡೇಸ್ಗೆ ಮಕ್ಕಳಿಗೆ ಸ್ಟಾರ್ಟಿಂಗಿಗೆ ಒಂದು ಜೂನ್ಗಿಂತ ಮೇ ತಿಂಗಳಲ್ಲಿ ಸ್ಕೂಲ್ ಸ್ಟಾರ್ಟ್ ಆಗೋದಕ್ಕಿಂತ ಮುಂಚೆ ಬ್ಯಾಗ್ಸ್ ಆಗಿರ್ಬೋದು, ಅವರಿಗೆ water bottle, snacks box, tiffin ಇಲ್ಲ, ಸ್ನ್ಯಾಕ್ಸ್ ಬಾಕ್ಸಸ್ ಇದೆ, ಅದೇ ಟೈಪಲ್ಲಿ ಕೂಡ ಟಿಫಿನ್ ಕೂಡ ಇದೆ. ಮತ್ತು ಪೆನ್ಸಿಲ್ ಆಗಿರ್ಬೋದು, pen, geometry box, scale, etcetera etcetera ಎಲ್ಲ ಸ್ಕೂಲಿದ ಐಟಮ್ ನಾನು ಇಲ್ಲಿಂದಲೇ ತರೋದು. ಲೋಕಲ್ ಪ್ರಾಡಕ್ಟ್ ಏನಿಲ್ಲ, ಒಳ್ಳೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಹಾಗಾಗಿ ನಾನು ಯಾವಾಗಲೂ ಇಲ್ಲಿಂದಲೇ ಪರ್ಚೇಸ್ ಮಾಡೋದು. ಎಕ್ಸ್ಟ್ರಾ ಬುಕ್ಸ್ ಎಲ್ಲ ಬೇಕಿದ್ರೆ, ಕಾಪಿ ಬುಕ್ ಎಲ್ಲ ಬೇಗನೆ ಮುಗೀತಲ್ಲ, ಆವಾಗ ಇಲ್ಲಿಂದಲೇ ಪರ್ಚೇಸ್ ಮಾಡ್ತೀನಿ ನಾನು. ನೋಡಿದಷ್ಟು ಮುಗಿಯುವುದಿಲ್ಲ, ನೋಡಿದಷ್ಟು ಮುಗಿಯುವುದಿಲ್ಲ, ಎಷ್ಟು ಬೇಕೋ ಅಷ್ಟಿದೆ. ಇದು ನೋಡಿ ಸಣ್ಣ ಮಕ್ಕಳದ್ದು ಹಾಲಿದ್ದು ಬಾಟಲ್, ಇದು ಸ್ಟೀಲಿದ್ದು, ಇದರದ್ದು ಕೂಡ ಹಾಗೆ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸಣ್ಣ ಮಕ್ಕಳು ಇರುವವರು ಇದನ್ನು ಪರ್ಚೇಸ್ ಮಾಡ್ಬೋದು. ಪ್ಲಾಸ್ಟಿಕ್ ಬಾಟಲ್ಗಿಂತ ಸ್ಟೀಲ್ ಬಾಟಲ್ ಯೂಸ್ ಮಾಡಿದರೆ ತುಂಬ ಒಳ್ಳೆಯದು. ಹಾಗೆ ಪ್ಲಾಸ್ಟಿಕ್ ಬಾಟಲ್ ಕೂಡ ಇದೆ ಹತ್ರ ನೋಡಿ. ಇದು ಕೂಡ ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ಕೂಡ ಪ್ಲಾಸ್ಟಿಕ್ ಬಾಟಲ್ ಕೂಡ ಅದರ ಹತ್ರನೇ ಇದೆ.
ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಓಕೆ? ಹಾಗೆ ನನ್ನ ಎಲ್ಲ ವೀಡಿಯೋಸ್ನ ಕೂಡ ನೋಡ್ಕೊಂಡು ಬನ್ನಿ. ನಂದು ಬರೀ ವ್ಲಾಗ್ಸ್ ಮಾತ್ರ ಅಲ್ಲ, ಮನಿ ಸೇವಿಂಗ್ಸ್ ಇದ್ದು ಕೂಡ ನಾನು ವೀಡಿಯೋ ಹಾಕ್ತಾ ಇರ್ತೀನಿ. ವೀಕ್ಲಿ ಒನ್ಸ್ ನಾನು ಮನಿ ಸೇವಿಂಗ್ಸ್ ಮಾಡ್ತಾ ಇರ್ತೀನಿ, ಅದರದ್ದು ಕೂಡ ವೀಡಿಯೋ ಮಾಡ್ತಾ ಇರ್ತೀನಿ. ನಿಮಗೂ ಕೂಡ ಒಂದು ಹಣ ಉಳಿತಾಯದ ಮೋಟಿವೇಶನ್ ಆಗಲಿ ಅಂತ ಹೇಳಿ ನಾನು ಅದರದ್ದು ಉಳಿತಾಯದ ವಿಡಿಯೋ ಕೂಡ ಹಾಕ್ತಾ ಇರ್ತೀನಿ. ಸೋಮವಾರ ಇಲ್ದಿದ್ರೆ ಮಂಗಳವಾರ, ಅದು 2 ಡೇಸಲ್ಲಿ ನಾನು ಹಾಕ್ತಾ ಇರ್ತೀನಿ. ಅದನ್ನು ಕೂಡ ಎಲ್ಲರೂ ವಿಡಿಯೋ ನೋಡಿ ಹಾಗೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಇದು ನೋಡಿ, ಇರೇಸರ್, ಶಾರ್ಪ್ನರ್, ಇದು ಇರೇಸರ್ ಅಲ್ಲ ಶಾರ್ಪ್ನರ್. ಡಿಸೈನ್ ನೋಡಿ, ಅದರಲ್ಲಿ ಕಲರ್ಸ್ ಕೂಡ ಉಂಟು ಬೇರೆ ಬೇರೆ. ಇವಾಗಿನ ಮಕ್ಕಳದೆಲ್ಲ ಚಾನ್ಸ್ ಇದು ನೋಡಿ ಅಂತೆ, ಲೆಡ್ ಪೆನ್ಸಿಲ್. ನಾವು ಸಣ್ಣವರಿರುವಾಗ ಇಂಥದ್ದೆಲ್ಲ ಇರ್ತಿರ್ಲಿಲ್ಲ ನಮ್ಮ ಸ್ಕೂಲ್ ಡೇಸಲ್ಲಿ. 90s kids ನಾವು, ಈ ಥರದ್ದೆಲ್ಲ ಇರ್ತಿರ್ಲಿಲ್ಲ. ಆದರೆ ಇವಾಗಿನ ಮಕ್ಕಳಿಗೆ ಎಲ್ಲ ಫೆಸಿಲಿಟಿ ಇದ್ದು ಕೂಡ ಅವರು ನಮಗೆ ಆ ಕಾಲದಲ್ಲಿ ಒಂದು ಒಳ್ಳೆ ಈ ಥರದೊಂದು ವಸ್ತು ಸಿಕ್ಕರೆ ನಾವು ಎಷ್ಟು ಜಾಗ್ರತೆಯಾಗಿ ಅದನ್ನು ಸೇಫ್ ಆಗಿರ್ತಿದ್ದೀವಿ. ಇವಾಗಿನ ಮಕ್ಕಳಿಗೆ ಹಾಗಲ್ಲ, ನೀವು ಆ ಥರದೊಂದು ಹತ್ತೆ ತಗೊಂಡು ಬಂದು ಕೊಡಿ, ಅವರಿಗೆ ಜಾಗ್ರತೆ ಇಲ್ಲ, ಕೇರ್ಲೆಸ್ ಮಾಡ್ತಾರೆ, ಅವ್ರಿಗೆ ಅದರದ್ದು ಬೆಲೆ ಗೊತ್ತಿಲ್ಲ. ಇವಾಗಿನ ಮಕ್ಕಳಿಗೆ ಏನು ಕಷ್ಟ ಪಡ್ಲಿಕ್ಕೇನಿಲ್ಲ. ಇವಾಗಿನ ತಂದೆ ತಾಯಿಗಳು ನಮ್ಮ ಮಕ್ಕಳಿಗೆ ಏನು ಬೇಕು ಅದನ್ನು ತಂದು ಆವಾಗಲೇ ಕೊಡ್ತಾರೆ. ಇವಾಗ ಅವರ ಬಾಯಿಂದ ಬೀಳುವಾಗ ಸಂಜೆ ಹೊತ್ತಲ್ಲಿ ಮನೆಗೆ ತಂದು ಕೊಡ್ತಾರೆ. ಅಂಥದ್ದು ಜನರೇಷನ್ ಇವಾಗ. ನಾವು ಸಣ್ಣವರಿರುವಾಗ ಹಾಗೇನಿಲ್ಲ, ಆ ಥರದ್ದು ಸಿಗುವುದೇ ಬಾರಿ ಕಷ್ಟದಲ್ಲಿ. ಅಕಸ್ಮಾತ್ ಸಿಕ್ಬಿಟ್ರೆ ಅಂತೂ ಅದನ್ನು ತುಂಬಾನೇ ಜಾಗ್ರತೆ ಮಾಡಿ ನೋಡ್ತಾ ಇದ್ವಿ. ನೀವು ಕೂಡ ಹಾಗೆ ಇದ್ರಾ ಅಲ್ಲ, ಇವಾಗಿನ ಮಕ್ಕಳ ಹಾಗೆ ಇದ್ದೀರಾ ಅಂತ ಕೂಡ ನನಗೆ ಹೇಳಬೇಕು. ನೀವು ಕಮೆಂಟ್ ಮಾಡಿ, ಯಾರು ಕೂಡ ಕಮೆಂಟ್ ಮಾಡೋದಿಲ್ಲ. ಅದೇ ರೂಟಲ್ಲಿ ಬರುವಾಗ ನಮ್ದು ಮಡಂತ್ಯಾರಲ್ಲಿ ನೂತನಿದ್ದು ನೋಡಿ, ಫುಲ್ ಕ್ರಿಸ್ಮಸ್ ಡೆಕೋರೇಷನ್ ಮಾಡಿದ್ರು, ಫುಲ್ ಲೈಟಿಂಗ್ಸ್ ಅಲ್ಲಿತ್ತು. ಹಾಗೆ ಮನೆಗೆ ಬಂದೆ ನೋಡಿ, ನಾನು ಮಂಗಳೂರು ಫರಾಗಿಂದ ಇದೊಂದು ಬ್ಲೌಸ್ ಪೀಸ್ ತಗೊಂಡು ಬಂದೆ. ನನ್ನ ಹತ್ರ ಒಂದು ಗೋಲ್ಡನ್ ಸಾರಿ ಇದೆ, ನಾನೇ ಕ್ರಿಯೇಟ್ ಮಾಡಿದ್ದು. ಒಂದು ಸಿಂಥೆಟಿಕ್ ಸ್ಯಾಟಿನ್ ಮೆಟೀರಿಯಲ್ ಒಂದು ಮೆಟೀರಿಯಲ್ ತೆಗೆದ್ಬಿಟ್ಟು ನಾನೇ ಒಂದು ಸಾರಿ ಕ್ರಿಯೇಟ್ ಮಾಡಿದ್ದೆ. ಹಾಗೆ ಅದಕ್ಕೊಂದು ಕಾಂಟ್ರಾಸ್ಟ್ ಕಲರಲ್ಲಿ ಸ್ಕೈ ಬ್ಲೂ ಒಳ್ಳೆ ತುಂಬ ಚೆನ್ನಾಗಿತ್ತು. ಕಾಂಟ್ರಾಸ್ಟ್ ಕಲರಲ್ಲಿ ಒಂದು ಬ್ಲೂ ಕಲರಲ್ಲಿ ನಾನು ಲೈಟ್ ಸ್ಕೈ ಗ್ರೀನ್ ಕೂಡ ಅಲ್ಲ, ಬ್ಲೂ ಕೂಡ ಅಲ್ಲ, ಆ ಥರದೊಂದು ಬ್ಲೌಸ್ ಸ್ಟಿಚ್ ಮಾಡಿದ್ದೆ. ಅದು ಅಷ್ಟೊಂದು ಕರೆಕ್ಟ್ ಆಗಿರಲಿಲ್ಲ. ಇವಾಗ ನಾನೇ ಬ್ಲೌಸ್ ಸ್ಟಿಚ್ ಮಾಡಬೇಕು ಕಲಿತಿರೋದ್ರಿಂದ ನಾನೇ ಮೆಟೀರಿಯಲ್ ತಂದು ಸೇಮ್ ಕಲರಲ್ಲಿ, ಇವಾಗ ಕಾಂಟ್ರಾಸ್ಟ್ ಕಲರ್ ಇಲ್ಲ, ಸೇಮ್ ಕಲರ್ ಇವಾಗ ಟ್ರೆಂಡ್ ಇದೆ, ಹಾಗಾಗಿ ನಾನೇ ಸ್ಟಿಚ್ ಮಾಡಬೇಕು ಅಂತ ಹೇಳಿ ಮೆಟೀರಿಯಲ್ ತಗೊಂಡು ಬಂದೆ. ಆ ಸಾರಿಗೆ ಮ್ಯಾಚಿಂಗ್ ಮಾಡಬೇಕು ಅಂತ ಹೇಳಿ. ನೋಡಿ, ನಾನು ಬೆಳ್ತಂಗಡಿಯಿಂದ ಅನುಗ್ರಹ ಬುಕ್ ಸ್ಟಾಲಿಂದ ಏನೆಲ್ಲ ತಂದೆ ಅಂತ ನೋಡಿ. ಇದು ನನ್ನ ಮಗಳಿಗೆ ಪಿಂಕ್ ಕಂಪಾಸ್ ಬಾಕ್ಸ್, ಅವಳು ನನಗೆ ಪಿಂಕ್ ಬೇಕು, ನಂದು ಕಟ್ಟಾಗಿದೆ ಅಂತ ಹಠ ಹಿಡಿತಾ ಇದ್ಲು, ಅದಕ್ಕೆ ತಗೊಂಡು ಬಂದೆ. ಇದೊಂದು ಅವಳಿಗೆ ಸ್ಲೇಟ್ ಒರೆಸೋದಕ್ಕೆ ಡಸ್ಟರ್ ಅಂತೆ. ಕ್ಲಾಸಲ್ಲಿ ಯಾರ್ದಾದ್ರೂ ಮಕ್ಕಳಲ್ಲಿ ಏನಾದರೂ ಕಂಡ್ರೆ ಅದನ್ನು ಅವತ್ತೇ ಅಂಗನವಾಡಿಯಿಂದ ಕರ್ಕೊಂಡು ಬರುವಾಗ ದಾರಿಯಲ್ಲಿ ಇಷ್ಟು ಉದ್ದ ಲಿಸ್ಟ್ ಇರುತ್ತೆ ಅವಳದು. ಅವರ ಹತ್ರ ಅದುಂಟು, ಇವಳ ಹತ್ರ ಇದುಂಟು, ನನ್ನದನ್ನು ಅವಳು ಅದು ಕಟ್ ಮಾಡಿದ್ಲು, ಇದು ಕಟ್ ಮಾಡಿದ್ಲು. ಮನೆಗೆ ಬರುವ ತನಕ ಉದ್ದದ್ದು ದೂರುಗಳು, ಆಟ ಆಡಿದ್ದೆಲ್ಲ ಲಿಸ್ಟ್ ಮಾಡ್ತಾ ಇರ್ತಾಳೆ. ಹಾಗಾಗಿ ಒಬ್ಳು ಅವಳದು ಕಂಪಾಸ್ ಕಟ್ ಮಾಡಿದ್ಲಂತೆ, ಅದಕ್ಕೆ ಹೊಸ ತೆಗೆದು ಕೊಡಬೇಕು ಅಂತ. ಮತ್ತೆ ಅವನಿಗೆ ಬೇಕಾಗಿರುವಂಥ ಐಟಮ್ ಇದೊಂದು ನೋಡಿ, ಇದು ಕ್ರೀಮ್. ಜಾಸ್ತಿ ಜನ ನೋಡಿರ್ಬೋದು, ಇದು ಒಳ್ಳೆ ಫ್ರೇಗ್ರೆನ್ಸ್ ಇದೆ. ಇದು ಬಟ್ಟೆಗೆ ಡೈರೆಕ್ಟ್ ಆಗಿ ಅಪ್ಲೈ ಮಾಡಬಾರ್ದು, ಅದೊಂಥರ ನಾವು ವ್ಯಾಸ್ಲಿನ್ ಹಚ್ಚಿದ ಹಾಗೆ ಆಗುತ್ತೆ. ಸ್ಕಿನ್ನಿಗೆ, ಕೈಗೆ, ಕುತ್ತಿಗೆ ಸೈಡ್ಗೆಲ್ಲ ಹಚ್ಚಬೇಕು. ತುಂಬ ಒಳ್ಳೆ ಫ್ರೇಗ್ರೆನ್ಸ್ ಇದೆ. ಹಾಗೆ ಇದೊಂದು ನನ್ನ ಮಗ ಒಂದು ತಗೊಂಡು ಬಂದಿಟ್ಟ ಸ್ಪ್ರೇ ಸೆಂಟ್ ಇದು. ಇದಕ್ಕೆ 100 ರುಪೀಸ್ ಹಾಗೂ ಅದಕ್ಕೆ 50 ರುಪೀಸ್. ಇದು ಕೂಡ ಹಾಗೆ ತುಂಬ ಒಳ್ಳೆ ಸ್ಮೆಲ್ ಉಂಟು. ಸ್ಕೂಲ್ಗೆ ಹೋಗುವಾಗ ಸ್ವಲ್ಪ ಯೂನಿಫಾರ್ಮ್ಗೆ ಹಾಕಲಿಕ್ಕೆ ಅಂತ ಹೇಳಿ ತಗೊಂಡ್ಬಿಟ್ಟ. ಹಾಗೂ ಇದೊಂದು ಪೆನ್ಸಿಲ್ ಸೆಟ್, ಇದನ್ನು ನಾನು ನೋಡಲೇ ಇಲ್ಲ, ಅವನು ತಗೊಂಡಿದ್ದು. ನಾನು ಬಿಲ್ ಮಾಡಿ ಅರ್ಜೆಂಟಿಗೆ ನಾನು ವಿಡಿಯೋನೇ ಮಾಡ್ತಿದ್ದೆ, ಅವನಿಗೆ ಅವನ ಇಷ್ಟದೆಲ್ಲ ತೆಗೆದು ಹಾಕಿದ್ದಾನೆ. ಇದು ಅಗತ್ಯ ಇರಲಿಲ್ಲ ಅವನಿಗೆ, ಆದರೂ ಕೂಡ ಇದೊಂದನ್ನು ತಗೊಂಡಿದ್ದ. ಇದನ್ನು ನೋಡಿ ನನ್ನ ಮಗಳು ಹಠ ಮಾಡ್ತಿದ್ಲು, ನನಗೆ ತಗೊಳ್ಳಿಲ್ಲ, ನನಗೆ ತಗೊಳ್ಳಿಲ್ಲ ಅಂತ ಹೇಳಿ ಅವಳು ಕೂಡ ಹಠ ಮಾಡ್ತಿದ್ಲು. ನಾನು ಏನೇ ತಗೊಳ್ತಿದ್ರು ಕೂಡ ಸೇಮ್ ಎಲ್ಲ ಮಕ್ಕಳಿಗೂ ಒಂದೇ ಥರ ತಗೊಳ್ತೀನಿ. ಇದು ಇವನು ಒಬ್ಬನೇ ತಗೊಂಡಾಗ ನನಗೆ ಗೊತ್ತಾಗ್ಲಿಲ್ಲ ಅಂತ ಹೇಳಿ ನಾನು ಅವಳಿಗೆ ತಗೊಳ್ಳಿಲ್ಲ, ಅದಕ್ಕೆ ಹಠ ಮಾಡ್ತಿದ್ಲು. ನಾನು ಭೇದ ಭಾವ ಅಂತೂ ಮಾಡೋದಿಲ್ಲ ಮಕ್ಕಳ ಹತ್ರ. ಇದು ನನಗೆ ಗೊತ್ತಿಲ್ಲದೆ ಅವನು ತೆಗೆದಿದ್ದ. ಬಿಲ್ ಮಾಡಿ ಸೀದಾ ಅಲ್ಲಿಂದ ಬಂದ್ವಿ. ನನಗೆ ಹಾಗೆ ಗೊತ್ತಾಗಿ ಮನೆಯಲ್ಲಿ ನೋಡುವಾಗಲೇ ಗೊತ್ತಾಗಿತ್ತು. ಆಗ ನಾನು ಕೇಳಿದೆ, ಇನ್ನೊಂದು ತಗೋಬಹುದಿತ್ತಲ್ಲ ಅವಳಿಗೆ. ಅದಕ್ಕೆ ಹೇಳ್ತಾ, ಇಲ್ಲ ನಾನು ಪೆನ್ ತಗೊಂಡಿದ್ದೀನಿ, ಇದರಲ್ಲಿ ಅವಳಿಗೆ ಕೊಡ್ತೀನಿ ಅಂತ ಹೇಳಿ. ಮತ್ತೆ ಅವಳು ಪೆನ್ ಕೊಟ್ಟು ಸಮಾಧಾನ ಆದ್ಲು. ಏನೇ ಆಗಲಿ ಮಕ್ಕಳದ್ದು ಮನೆಯಲ್ಲಿ ಜಗಳ ಆಗ್ಲಿಕ್ಕಿಲ್ಲ, ಅದು ಕೇಳುವಾಗ ಕಿರಿಕಿರಿ ಕಿರಿಕಿರಿ ಆಗುತ್ತೆ. ಈ ನಮಗಂತೂ ಮಹಿಳೆಯರಿಗೆ ಮನೆಯಲ್ಲಿ ಕೆಲಸದ ಕಿರಿಕಿರಿ, ಅಲ್ಲಿ ಬೆಳಗ್ಗೆ ಎದ್ದು ಇವತ್ತು ಟಿಫನ್ಗೆ ಏನು ಮಾಡೋದು, ಪದಾರ್ಥ ಏನು ಮಾಡೋದು, ಕರಿ ಏನು ಮಾಡೋದು, ಗ್ರೇವಿ ಏನು, ಇದೇ ತಲೆ ಬಿಸಿಯಲ್ಲಿರುತ್ತೆ. ಅದರ ಜೊತೆಗೆ ಈ ಸ್ಕೂಲ್ ಬಿಟ್ಟು ಬಂದು ಮನೆಯಲ್ಲಿ ಮಕ್ಕಳ ಕಿರಿಕಿರಿ ಆದ್ರೆ ಅಂತೂ ತಲೆನೋವು ಶುರುವಾಗುತ್ತೆ. ಹಾಗಾಗಿ ಮಕ್ಕಳನ್ನು ನಾನು ಕಿರಿಕಿರಿ ಮಾಡೋದಕ್ಕೆಲ್ಲ ಬಿಡುವುದಿಲ್ಲ, ಹಾಗೆ ಮಾತಲ್ಲಿ ಸಮಾಧಾನ ಮಾಡ್ತೀನಿ. ಹಾಗೆ ಕೆಲವೊಂದು ಇದೊಂದು ಬಾಚಣಿಕೆ ತಗೊಂಡು ಬಂದೆ, ಡೈಲಿ ಮಕ್ಕಳದ್ದು ತಲೆ ಬಾಚಲಿಕ್ಕೆ ಅಂತ ಹೇಳಿ. ಅಂದರೆ ಸ್ಕೂಲಿಂದ ಕೆಲವೊಂದು ಏನ್ಗಳನ್ನೆಲ್ಲ ತರ್ತಾರೆ ಬೇರೆ ಮಕ್ಕಳಿಂದ. ಮತ್ತು ಅವನಿಗೆ ಗ್ಲೂ ಸ್ಟಿಕ್ ಕೂಡ ಬೇಕಾಗಿತ್ತು.
ಸೈನ್ಸ್ ಇದಕ್ಕೆ ಮಾಡೆಲ್ ಮಾಡಲಿಕ್ಕೆ. ಇದು ನನ್ನ ಸಣ್ಣ ಮಗಳಿಗೆ ಒಂದು ಕೀ ಪಂಚ್ ತಗೊಂಡು ಬಂದೆ. ಅವಳಿಗೆ ಗೊಂಬೆ ಅಂದರೆ ತುಂಬ ಇಷ್ಟ. ಅವಳ ಫಾದರ್ ಒಮ್ಮೆ ನಾವು ಊಟಿಗೆ ಹೋದಾಗ ಇದೇ ರೀತಿ ಒಂದು ಪರ್ಪಲ್ ಕಲರ್ ಇದ್ದು ಗೊಂಬೆ ತಗೊಂಡಿದ್ರು. ಅದು ಮಿಸ್ ಆಗಿದೆ, ಅದನ್ನು ಕೇಳ್ತಾ ಇದ್ಲು. ಅದಕ್ಕೆ ನನಗೆ ಒಂದು ಕಂಡಾಗ ತಗೊಂಡು ಬಂದೆ. ಇವಾಗ ಅವಳ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಗೊಂಬೆ ಕಣ್ಣು ತೆರೆದಿದೆ ಅಂತೆ, ಅವಳ ಡ್ಯಾಡಿ ಕೊಟ್ಟಿದ್ದ ಗೊಂಬೆ ಕಣ್ಣು ಮುಚ್ಚಿ ಮಲಗಿತ್ತಂತೆ. ಅವಳಿಗೆ ಆ ಥರದ್ದೇ ಗೊಂಬೆ ಬೇಕು ಅಂತ ಹೇಳ್ತಾ ಇದ್ದ. ನಾನು ಎಲ್ಲಿಗೆ ಹೋಗುದು, ಅದು ಕಲರ್ ಬೇಡ ಇದು ಕಲರ್ ಬೇಡ ಅಂತ ಹೇಳ್ತಾರೆ. ಇದು ಕಣ್ಣು ಮುಚ್ಚಿದೆ, ಕಣ್ಣು ತೆರೆದದ್ದು ಬೇಡ, ಕಣ್ಣು ಮುಚ್ಚಿದ್ದು ಬೇಕು ಅಂತ ಹೇಳಿದ್ರೆ ನಾವೆಲ್ಲಿಗೆ ಹೋಗುದು ಆ ಥರದ್ದು ಹುಡುಕಿಕೊಂಡು. ಅದು ಡ್ಯಾಡಿ, ನಿನ್ನ ಡ್ಯಾಡಿ ಬಂದ್ರೆ ಕರ್ಕೊಂಡೋಗಿ ತೆಗೆದು ಕೊಡ್ತಾರಂತ ಹೇಳಿ ಸಮಾಧಾನ ಮಾಡಿ ಅವಳಿಗೆ ಅದು ಕೊಟ್ಟು ಬಿಟ್ಟೆ. ಹಾಗೆ ಇದನ್ನೆಲ್ಲ ಹಾಗೆ ಪ್ಲಾಸ್ಟಿಕಲ್ಲಿ ಎತ್ತಿಟ್ಬಿಟ್ಟು ನೆಕ್ಸ್ಟ್ ಡೇ ಅವನಿಗೆ ಸೈನ್ಸ್ ಮಾಡಲಿಂಗ್ ಮಾಡಲಿಕ್ಕೆಲ್ಲ ಪ್ರಿಪೇರ್ ಆಗಬೇಕು. ಹಾಗೆ ಎತ್ತಿಟ್ಬಿಟ್ಟೆ ಅದನ್ನೆಲ್ಲ ತೆಗೆದು. ಹಾಗೂ ಇದು ನನ್ನ husband ನನಗೆ ಸರ್ಪ್ರೈಸ್ ಆಗಿ ಚಾಕ್ಲೇಟ್ ಕಳಿಸಿದ್ರು. ಇದು ಏನಂದರೆ ಕುನಾಫಾ ಚಾಕ್ಲೇಟ್. ನಾನು ಅವಾಗ ಅವಾಗ ಅವರ ಹತ್ರ ಹೇಳ್ತಾ ಇದ್ದೆ, ಇವಾಗ ಕುನಾಫಾ ಚಾಕ್ಲೇಟ್ಸ್ ಬಂದಿದೆ, ಒಳ್ಳೆ ಟ್ರೆಂಡ್ ಟೇಸ್ಟ್ ಇದೆ, ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡ್ತಾ ಇದ್ದೀನಿ ಅಂತ. ಹಾಗೆ ಇದೊಂದು ಬ್ಲಾಕ್ಸ್ ಚಾಕ್ಲೇಟ್ ಕೂಡ ಯಾರೋ ಬರುವವರಲ್ಲಿ ಕಳಿಸಿದ್ರು. ಹಾಗೆ ತುಂಬಾನೇ ಸರ್ಪ್ರೈಸ್ ಆಗಿತ್ತು. ಇದು ಇಷ್ಟೇ ಅಲ್ಲ, ಇದು ಮಕ್ಕಳಿಗೆ ನಾನು ಅವರು ಸ್ಕೂಲಿಂದ ಬರುವುದಕ್ಕಿಂತ ಮುಂಚೆನೆ ಮೂವರಿಗೆ ಮೂರು ಮೂರು ಬೇರೆ ಬೇರೆ ಬ್ಲಾಕ್ಸ್ ತೆಗೆದಿಟ್ಟಿದ್ದೆ. ಹಾಗೂ ಒಂದು ಕುನಾಫಾ ಮೂರು ಕಳಿಸಿದ್ರು. ಒಂದು ಬ್ರ್ಯಾಂಡ್ ಇದು, ಇನ್ನೊಂದು ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇದಂತೆ ಇನ್ನೆರಡು, ಮೂರು ಕುನಾಫಾ ಹಾಗೂ ಈ ಥರದ್ದು ಒಂದು ಪ್ಯಾಕೆಟ್ ಚಾಕ್ಲೇಟ್ ಕಳಿಸಿದ್ರು. ಅದರಿಂದ ಅವರಿಗೆ ಬೇಕಾಗಿರುವಷ್ಟು ಮಾತ್ರ ಎದುರುಗಿಟ್ಟು, ಇಲ್ಲಾಂದ್ರೆ ಗಲಾಟೆ ಮಾಡ್ತಾರೆ, ಇನ್ನೂ ಜಾಸ್ತಿ ಬೇಕು, ಒಮ್ಮೆಲೆ ಕೊಡಲಿಕ್ಕೆ ಆಗೋದಿಲ್ಲ ಚಾಕ್ಲೇಟ್ಸ್ ತುಂಬ. ಹಾಗಾಗಿ ಸ್ವಲ್ಪ ಅವರಿಗೆ ತಕ್ಕ ಇಟ್ಟು ಬಾಕಿ ಒಂದು ಸ್ವಲ್ಪ ಒಂದು ಕುನಾಫಾ ಚಾಕ್ಲೇಟ್ ಹಾಗೂ ಒಂದು ನಾಲ್ಕೈದು ಬ್ಲಾಕ್ಸ್ ನನ್ನ ಅತ್ತೆ ಮಗಳು, ಅಂದರೆ ನಾನು ಸಣ್ಣವಳಿಂದ ಒಟ್ಟಿಗೆ ನಾವು ಬೆಳೆದವರು, ಒಟ್ಟಿಗೆ ಬೆಳೆದು ಒಂದೇ ಮನೆಯಲ್ಲೇ ಇದ್ದವರು. ಹಾಗಾಗಿ ಅವಳಿಗೆ ಏನು ಕೊಡದೆ ನಾ ಇರೋದಿಲ್ಲ. ಅವಳಿಗೂ ಕೂಡ ಚಾಕ್ಲೇಟ್ಸ್ ಅಂದರೆ ಇಷ್ಟ. ಸೊ ಅವಳಿಗೂ ಕೂಡ ಒಂದು ಕುನಾಫಾ ಹಾಗೂ ಕೆಲವೊಂದು ಬ್ಲಾಕ್ ಚಾಕ್ಲೇಟ್ ಎತ್ತಿಟ್ಟಿದ್ದೆ, ಅವ್ರ ಮನೆಗೆ ಹೋಗಿ ಕೊಡಬೇಕು ಅಂತ ಹೇಳಿ. ಮತ್ತು ನನಗೆ ಒಂದು ಕುನಾಫ ಅಂದ್ರೆ ನನಗೆ ಅಲ್ಲ, ನಾನು ಮಕ್ಕಳು ಒಟ್ಟಿಗೆ ಶೇರ್ ಮಾಡಿ ತಿನ್ನೋದು, ಇದು ಕೂಡ ಶೇರ್ ಮಾಡಿ ತಿನ್ನೋದು, ಅದನ್ನು ಕೂಡ ಶೇರ್ ಮಾಡಿ ತಿನ್ನಬೇಕು ಅಂತ ಹೇಳಿ ಒಟ್ಟಿಗೆ ಮಕ್ಕಳಿಗೆ ತೋರಿಸಿದ್ದು ಬೇಡ ಅಂತೇಳಿ ಅದು ಕೂಡ. ಮತ್ತು ಕೆಲವೊಂದು ಬ್ಲಾಕ್ಸ್ ಚಾಕ್ಲೇಟ್ ನಾನು ಬೇರೆನೇ ಎತ್ತಿಟ್ಬಿಟ್ಟಿದ್ದೆ. ಮಕ್ಕಳಿಗೆ ಒಮ್ಮೆ ಕಂಡ್ರೆ ಮತ್ತೆ ಅವರಿಗೆ ಅದು ಬೇಕಾಗುತ್ತೆ, ಗಲಾಟೆ ಮಾಡ್ತಾ ಇರ್ತಾರೆ ಅವಾಗವಾಗ. ಇದು ತಿಂದ್ಬಿಟ್ಟಾದ್ಮೇಲೆ ಅದನ್ನು ಯಾವಾಗಾದ್ರೂ ಅಗತ್ಯ ಇರುವಾಗ ಮಾತ್ರ ಒಂದೊಂದು ಕೊಡ್ತಾ ಇರ್ತೀನಿ, ಒಮ್ಮೆಲೆ ಪುನಃ ತೋರಿಸುವುದಿಲ್ಲ ನಾನು. ನನ್ನ ಸಣ್ಣ ಮಗಳಂತೂ ಚಾಕ್ಲೇಟ್ ಅಂದ್ರೆ ತುಂಬಾ ಇಷ್ಟ ಅವಳಿಗೆ, ಗಲಾಟೆ ಮಾಡ್ತಾನೆ. ಅವಳಂತಿಲ್ಲ, ಪ್ರತಿಯೊಬ್ರು ಮಕ್ಕಳು ಚಾಕ್ಲೇಟ್, ಇವಾಗಿನ ಮಕ್ಕಳು ಚಾಕ್ಲೇಟಲ್ಲೇ ಬೆಳೀತಾ ಇರೋದು. ಯಾರು ಊಟ ತಿಂಡಿ ಎಲ್ಲ ಮಾಡುದೇ ಕಡಿಮೆ. ಚಾಕ್ಲೇಟ್ ಕಂಡ್ರೆ ಮತ್ತೆ ನನ್ನ ಮಗಳಿಗೆ ಅಂತೂ ಬೆಳಗ್ಗೆ ಕಣ್ಣು ಬಿಟ್ಟಾಗ್ಲೇ ಚಾಕ್ಲೇಟ್ ಇದ್ದೇ ನೆನಪಾಗುದು. ಆ ಚಾಕ್ಲೇಟ್ ಎಲ್ಲಿಂಟ ಅವಳಿಗೆ ಕನಸೆಲ್ಲ ಕಾಣೋದುಂಟು ಚಾಕ್ಲೇಟ್ ತಿನ್ನುವುದೆಲ್ಲ. ನೋಡ್ಬೇಕು ಅವಳದ್ದು ಒಮ್ಮೊಮ್ಮೆ ರಾತ್ರಿ ಎಲ್ಲ ಅವಳದೊಂದು ವೇಷ ಬಾಯಿಗೆ ಹಾಕಿತ್ತು ಜಗಿಯುವುದೆಲ್ಲ ಇದೆ ಒಳಗೆ. ಕನಸಲ್ಲಿ ಕೂಡ ಚಾಕ್ಲೇಟ್ ತಿನ್ನೋದು ಅಷ್ಟಿಷ್ಟ. ನೋಡಿ, ಇದರೊಳಗೆ ಫುಲ್ ಪಿಸ್ತಾಶಿಯೋ ಫಿಲ್ಲಿಂಗ್ಸ್ ಇದೆ. ತುಂಬಾನೇ ತುಂಬಾನೇ ಟೇಸ್ಟಿಯಾಗಿತ್ತು. ಹಾಗೆ ಈ ವಿಡಿಯೋನ ನಾನು ಇಲ್ಲಿಗೆ ಕೊನೆ ಮಾಡ್ತೀನಿ. ಇದನ್ನು ನೆಕ್ಸ್ಟ್ ಕಂಟಿನ್ಯೂ ಇದೆ. ನಾನು ಬೆಸ್ಟ್ ಮನೆಗೆ ಹೋಗ್ತೀನಿ, ಅಂದರೆ ಅತ್ತೆ ಮಗಳ ಮನೆಗೆ ಹೋಗ್ತೀನಿ. ಅವಳಿಗೆ ಕೂಡ ಚಾಕ್ಲೇಟ್ ಕೊಡ್ತೀನಿ. ಅವಳಿಗೆ ಒಂದು ಸಣ್ಣ ಪಾಪು ಇದೆ, ಅದರ ಜೊತೆ ಆಟ ಆಡಿದ್ದೆಲ್ಲ ಎಲ್ಲ ವಿಡಿಯೋಸ್ ಇದೆ. ಅದನ್ನ ನಾನು ನೆಕ್ಸ್ಟ್ ಪಾರ್ಟಿಗೆ ಹಾಕ್ತೀನಿ. ಓಕೆ, ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಪ್ಲೀಸ್ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೇ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Okay, bye bye.